ಎಲ್ಲಾದ್ರೂ ಇಂಟರ್ವ್ಯೂಸ್ ಹೋದ್ರೆ ಇಂಟ್ರಡ್ಯೂಸ್ your self ಅಂತ ಹೇಳ್ತಾರಲ್ವಾ, ಹಾಗೆ introduce yourself in Kannada.
ಆಯ್ತು, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮಧು. ನಾನು ನಮ್ಮ ಬೆಂಗಳೂರಿನಲ್ಲೇ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ನಿವಾಸಿಯಾಗಿದ್ದೇನೆ. ನಾನು ನನ್ನ ಇಂಜಿನಿಯರಿಂಗ್ ಏನಂತಾರೆ ಕನ್ನಡದಲ್ಲಿ? ಹಾ ಹಾ ಓಕೆ, ಸಿವಿಲ್ ಇಂಜಿನಿಯರ್ನ ಕಂಪ್ಲೀಟ್ ಮುಗಿಸಿದ್ದೀನಿ.
ಹಾ.
Thank you so much.
ನಮಸ್ ನಮಸ್ತೆ ಬೆಂಗಳೂರು. ನನ್ನ ಹೆಸರು ವೈಶಾಖ್. ನಾನು ಬೆಂಗಳೂರಲ್ಲೇ ಉಳ್ ಉಳ್ಕೊಂಡಿರೋದು. ಆ, ತಂದೆ ತಾಯಿ ಜೊತೆಯಲ್ಲೇ ಇರ್ತೀನಿ, ಕೆಲಸ ಮಾಡ್ಕೊಂಡಿರ್ತೀನಿ, ಆರಾಮಾಗಿದ್ದೀನಿ. Thank you.
ಅಷ್ಟೇ.
ನಿಮ್ ಹಾಬೀಸ್ ಏನು? ನಿಮ್ಮ ಹವ್ಯಾಸಗಳು?
ನಾನು ಕವ ಕತೆ ಕವನ ಎಲ್ಲ ಬರೀತೀನಿ. ನಂದೇ ಇನ್ಸ್ಟಾಗ್ರಾಮ್ ಪೇಜ್ ಒಂದಿದೆ, ಕವಿಯ ಭಾವನೆ ಅಂತ,
Instagram English.
ಹಾ, ಒಂದು ಕತೆ ಕವನ ಏನಾದ್ರು ಹೇಳ್ಬೋದಾ?
ಕನ್ನಡದಲ್ಲಿ ಬರೆಯೋದು. ಸಡನ್ ಆಗಿ ಬರೋ.
You are writer.
I left it two years back.
ಹಾಗೆ ಏನಾದ್ರು ಒಂದು ಹೇಳಿ.
ನಾನು ನೋಡ್ಕೋಬೇಕು ಬ್ರೋ, ನೋಡ್ಕೊಂಡು ಹೇಳ್ತೀನಿ.
ಅವ್ರಿಗೆ ಕೊಟ್ಬಿಡಿ ಸ್ವಲ್ಪ ಕೈ
Jai R C B.
ದೇವರು ಬೆಸೆದ ಸ್ನೇಹದ ದಾರ, ದಾರಕ್ಕೆ ಬೀಸಿದ ಭಾವನೆಗಳ ಹಾರ, ಭಾವನೆಗಳ ಜೊತೆ ಪ್ರೀತಿಯ ಪಯಣ, ಎಂದಿಗೂ ಮುಗಿಯದ ಸ್ನೇಹದ ಗಾಯನ, ಚಿರಕಾಲ ಉಳಿಯಲಿ ನಮ್ಮಿ ಗೆಳೆತನ.
ನಿಮ್ ಹುಡುಗಿಗೆ ಹೇಳ್ತಿದ್ದೀರಾ?
ಧನ್ಯವಾದ ಎಲ್ಲಾರ್ಗು.
ಹಾ, ಸರಿ. ನಿಮ್ ಹುಡುಗಿಗೆ ಹೇಳೋದಾದ್ರೆ ಯಾವ ಕವನ?
Singles ಹತ್ರ ಇದೆಲ್ಲ ಕೇಳಕ್ ಬರ್ಬಾರ್ದು.
ಇಮ್ಯಾಜಿನೇಷನ್, ಕಲ್ಪನೆಯಲ್ಲಿ.
ಕಲ್ಪನೆಯಲ್ಲಿ ಹೇಳ್ಬೇಕಾ?
ಒಬ್ಬರು ಇಬ್ಬರು ಹೇಳ್ತಾರೆ ಅವರು. ಎಷ್ಟ್ ಜನ ಇದ್ದಾರೆ, ಎಷ್ಟ್ ಜನ ಅಂತ ಕವನಗಳು ಬರೀತಾರೆ ಅವರು ಪಾಪ.
ಮನಕ್ಕೆ ಮನದ ಉತ್ತರ,
ಅವನಿಗೆ ನಗು ಬಂದ್ಬಿಡ್ತು ಗುರು.
ಮನಕ್ಕೆ ಮನದ ಉತ್ತರ, ಅವಳ ಪ್ರೀತಿಯ ಪ್ರಶ್ನೆಗೆ ಸಡಗರ, ಬಡಿತಕ್ಕೂ ನಿನ್ನದೇ ಚಿತ್ತಾರ, ಪ್ರಶ್ನೆಗೂ ಪ್ರೀತಿಯೇ ನನ್ನ ನಯನದಿ ಗೋಚರ, ಪ್ರೀತಿ ಎಂಬ ಭಾವ ನಶ್ವರ, ಬಣ್ಣಿಸುವ ಕಲೆಗೆ ಪ್ರೇಮಿಗಳ ಹೃದಯ ಉದಾರ, ಪ್ರೀತಿಸುವೆನು ಆಗದ ಹತ್ತರ, ನಗುತ್ತಾ ಕೈ ಹಿಡಿದಳು ಸಿಕ್ಕ ನಂತರ.
ಗೊತ್ತಾಯ್ತು ಎಲ್ಲರಿಗೂ, ತಲೆ ಕೆಡ್ಸ್ಕೋಬೇಡಿ. ಚಾಟ್ ಜಿ ಪಿ ಟಿ ಮಾಡಿ, ಎಲ್ಲರಿಗೂ ಅರ್ಥ ಆಗುತ್ತೆ. ಸಿಂಪಲ್.
ಅಷ್ಟೇ.